ಬಾರ್ ಮಾಲೀಕನ ಬೇಜವಾಬ್ದಾರಿ, ರೈತನ ರಾಗಿ ಬಣವೆ ಬೆಂಕಿಗಾಹುತಿ. ಪಟ್ಟಣದ ಯರಹಳ್ಳಿ ಸಮೀಪದಲ್ಲಿ ರೈತನ ರಾಗಿ ಬಣವೆ ಬೆಂಕಿಗಾಹುತಿ. ಇಂದು ಮಧ್ಯಾಹ್ನ ನಡೆದ ಘಟನೆ. ಅರಣ್ಯ ಬಾರ್ ಅಂಡ್ ರೆಸ್ಟೋರೆಂಟ್ನ ತ್ಯಾಜ್ಯಕ್ಕೆ ಬೆಂಕಿ ಹಚ್ಚುವಾಗ ಘಟನೆ. ರಾಗಿ ಬಣವೆ ಸಮೀಪದ ಖಾಲಿ ಸೈಟ್ನಲ್ಲಿ ಮದ್ಯದ ಬಾಟಲಿ ಪೌಚ್ಗಳನ್ನು ಸುರಿದಿದ್ದ ಬಾರ್ ಮಾಲೀಕ.
ಅಲ್ಲೊಂದ್ ಸ್ವಲ್ಪ ನೀರ್ ಹಾಕ್ಬಿಡಿ, ನೀರು ಅಲ್ಲಿ, ನೀರು ಅಲ್ಲಿ ಸ್ವಲ್ಪ ಇಲ್ಲಿ. ಅಯ್ಯ, ಅಡ್ಡ ಅಡ್ಡ ನೀರ್ ಹಾಕಿ ಇಲ್ಲಿ.
ಪೌಚ್ಗಳಿಗೆ ಇಂದು ಮಧ್ಯಾಹ್ನ ಬೆಂಕಿ ಹಚ್ಚಿದ ಬಾರ್ ಮಾಲೀಕ. ಗಾಳಿಗೆ ಬೆಂಕಿಯ ಕಿಡಿ ತಾಕಿ ರಾಗಿ ಬಣವೆಗಳು ಬೆಂಕಿ. ಯರಹಳ್ಳಿ ಗ್ರಾಮದ ಶಿವನಂಜಯ್ಯ ಅವರಿಗೆ ಸೇರಿದ ರಾಗಿ ಬಣವೆಗಳು ಬೆಂಕಿ ನಂದಿಸಿದ ಅಗ್ನಿಶಾಮಕ ಸಿಬ್ಬಂದಿ. ಸುಮಾರು 2 ಎಕರೆ ಜಮೀನಿನಲ್ಲಿ ರಾಗಿ ಬೆಳೆದು ಒಕ್ಕಣೆಗಾಗಿ ಬಣವೆ ಮಾಡಿದ್ದ ರೈತ. ರೈತನಿಗೆ ಆಸರೆಯಾಗಿ ನಿಂತ ರಾಜ್ಯ ರೈತ ಕಲ್ಯಾಣ ಸಂಘಟನೆ. ಸ್ಥಳಕ್ಕೆ ಸಹಾಯಕ ತಾಲೂಕು ಕೃಷಿ ನಿರ್ದೇಶಕ ರಾಮೇಗೌಡ ಭೇಟಿ, ಪರಿಶೀಲನೆ, ಪರಿಹಾರ ಒದಗಿಸುವ ಭರವಸೆ. ಈ ಸಂಬಂಧ ಎಚ್.ಡಿ.ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ.
ನಾನು ಚೀಲ ತಗೊಬರಂತ ಹೋದೆ. ಕೃಷ್ಣಪ್ಪನ ಫೋನ್ ಮಾಡು, ಬರ್ಲಿ.